ಸುಮ್ಮನಿರ್ಬೇಕು ಗುಡ್ಡ ಬಿಟ್ಬೇಡ ತೆಗಿ. ಗುಂಡನ್ ಮಾತಾಡ್ಸಿ ನೋಡಿದ್ರ ಗುಂಡ ಅವನೇ ಅವನ ಗುಂಡ ಇದ್ರಲ್ಲಿ ಎಲ್ಲ ನೋಡು ಗುಂಡ.
ಹಾಲ್ನಾಗೆಲ್ಲ ಕತ್ಲು ಗೌ ಅಂತೈತಿ, ಉಳ್ಕ ಇದ್ರು ಕಾಮಲ್ಲ.
ನಿಧಾನ ಕಿಳಿಯೋ ಗುಂಡ, ಗುಂಡಣ್ಣ ನಿಧಾನ ಕಿಳಿಯಪ್ಪ ತಂದೆ ಗುರುವೇ, ನಿಧಾನ ಕಿಳಿಯೋ ಮಾರಾಯ, ನಿಧಾನ ಕಿಳ್ದು ಬಾರಪ್ಪ. ನಮ್ಮ ಗುಂಡಂಗೆ ಒಂದು ವರ್ಷ, ಒಂದು ವರ್ಷದ ಮೇಲೆ ಒಂದು ವಾರ. ಇವಾಗ ನಮ್ಮ ಗುಂಡ ದೊಡ್ಡ ಹುಡುಗ ಆಗ್ಬಿಟ್ಟಾನೆ ಇವಾಗ. ಮೊದಲು ನಂಗಿಲ್ಲ, ಇವಾಗ ನಡೆದಾಡ್ತಾನೆ ನಮ್ಮ ಗುಂಡ. ನಡಿ ಒಳಗೆ, ನಡಿ ಒಳಗೆ, ನಡಿ ಒಳಗೆ, ನಡಿ, ಬರ್ಬಿಡ ಅವರಿಗೆ, ನಡಿ ಒಳಗೆ, ಬರ್ಬಿಡ ಅವರಿಗೆ.
ಬೆಂಡೆಕಾಯಿ ನೋಡಿದ್ರೆ ಹಸ್ರುಗ ಇದ್ದಂಗೆ ಇದಾವ ಅಂತ ತರ್ತಾರೆ. ಇಂದ ತರ್ಬೇಡ ಕಣ್ರಿ ಅಂತ ಅಂದ್ರು ನಾನು ತರ್ತಾರೆ.
ನಡಿಯೋ ಒಳಗೆ ನಡಿಯೋ, ಹ್ಞೂ ನಡಿ ಒಳಗೆ, ನಡಿ ಒಳಗೆ, ನಡಿ ಒಳಗೆ, ನಡಿ ಒಳಗೆ, ನಡಿ ಒಳಗೆ, ನಡಿ ಒಳಗೆ. ಹೊರಗೆ ಹೋಗ್ಬೇಡ, ಹೊರಗೆ ಹೋಗ್ಬೇಡ, ಹೊರಗೆ ಹೋಗ್ಬೇಡ. ನೋಡೋಣ ತಿರ್ಗ ಹೋಗೋದ. ನಡಿ ಒಳಗೆ, ಒಳಗೆ ನಡಿಯೋ. ಹ್ಞೂ ಏನು ಬೈಯೋದು ನನಗೆ ನೀನು? ತಿರ್ಗಾ ನೋಡು, ತಿರ್ಗಾ ಹೋಗೋದು.
ಹಸ್ರುಗ ಇದ್ದಂಗೆ ಇದಾವ ಅಂತ ತಂದ ಬೆಂಡೆಕಾಯಿ ತರ್ಬೇಡ ಅಂತ ಅವತ್ತೇ ಹೇಳಿ ನೀನು ತಿರ್ಗಾ ಅಂತ ಹೇಳ್ತಾನೆ.
ಇನ್ನ ಗುಂಡ ಅವ್ರ ಕಡೆ ಬಂದರೆ ಇಲ್ಲೆಲ್ಲ ಆಟ ಆಡ್ತಾ ಇರ್ತಾನೆ.
ಉದ್ದಸ್ಲ ಮೇಲೆ ಇಟ್ಟಿರೋ ರಂಗೋಲೆ ಬಟ್ಟು ಎಲ್ಲ ಅಳಿಸಿ ಹೂವು ಎಲ್ಲ ಕಿತ್ತಾಕಿ ಏನಾದರೂ ತೀಟ್ಕೆ ಮಾಡ್ತಾನೇ ಇರ್ಬೇಕು ಅವನಿಗೆ. ಸುಮ್ಮನೆ ಒಂದು ಕಡೆ ಕುತ್ಕೊಂಡು ಈ ಕಡೆ ಕುತ್ಕೊಳಲ್ಲ, ನಿನ್ನ ಕಡೆ ಈ ಕಡೆ ನಿಂತ್ಕೊಳಲ್ಲ, ಮನೆಯೆಲ್ಲ ಚೆಕ್ ಮಾಡ್ಕೊಂಡು ಬರ್ತಾನೆ. ಏಯ್ ಛೀ! ಕುಂಕುಮ ತಿಂತಾರೆ ಯಾರಾದರೂ? ಹ್ಞೂ, ಮಂಗ. ಏಯ್ ಚಿಕ್ಕಿ ಗ. ಹ್ಞೂ ಹ್ಞೂ ಸಿಟ್ಟು ಬಂತು ಆಗಲೇ. ಒದೆ ಬಿದ್ದರೆ ಕೋಪ ಬರ್ತದಲ್ವೇ? ಹೊರಕ್ಕೆ ಯಾಕೆ ಹೋಗ್ತೀಯ? ಹೋಗ್ಬೇಡ ಹೊರಕ್ಕೆ. ಹ್ಞೂ.
ಇಲ್ಲಿ ಉಪ್ಪಿನ ಪುಡಿ ಇತ್ತಲ್ಲ ಇಂತರ ಡಬ್ಬಿ, ಏನಾಯ್ತು ನೋಡ್ದ?
ನೋ.
ಬೆಳಗ್ಗೆ ನೀನು ಉಪ್ಪಿ ಜಜ್ಜಿ ಏನ್ರಕ್ ಹಾಕ್ತೀನಿ.
ಮನೆಯೆಲ್ಲ ಕಿತ್ತಾಕ್ತಾನೆ, ಎಲ್ಲ ಕಿತ್ ಕಿತ್ತು ಎಸಿತಾನೆ. ಏನಿದ್ರು ಎಲ್ಲ ಕಿತ್ತಾಕೋದೇ ಅವನ ಕೆಲಸ. ಮನೆಯೆಲ್ಲ ಚೆಕ್ ಮಾಡೋದೇ ಕೆಲಸ. ಹೊರಗಡೆ ಇದ್ರೆ ಹೊರಗಡೆನೂ ಹಂಗೆ ಆಡ್ತಾನೆ, ಮನೆಯಲ್ಲಿದ್ರೆ ಮನೆಯಲ್ಲೂ ಅಷ್ಟೇ. ಆಯ್ ಪುಟ್ಟ, ಇಲ್ಲೋಡು, ಬಿಡು ಬಿಡು, ಅವೆಲ್ಲ ಏನು ಕಿತ್ತಾಕ್ಬೇಡ, ಬಾ ಬಾ. ಹ್ಞೂ ಎಲ್ಲ ಐತೆ ಮೊಬೈಲು? ಮೊಬೈಲ್ ಹೊಡ್ಕೊಂತಾಯ್ತಾ? ಹ್ಞೂ ಎಲ್ಲೈತಿ? ಆಫ್ ಮಾಡೋದೇನಮ್ಮ? ಇಲ್ಲ ಮೊಬೈಲು ಇಲ್ಲ ಇಲ್ಲ, ಹೋಯ್ತು. ಹ್ಞೂ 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 ಓ ಓ ಅಡುಗೆ ಮನೆಗೆ ಹೋಗ್ಬಿಡ, ಗ್ಯಾರಂಟಿ ಅಜ್ಜಿ ಒದೆ ಕೊಡ್ತತೆ. ಬಾಯ್ಲಿ ಹೋದ್ರೇನಿಲ್ಲ, ಅಜ್ಜಿ ಒದೆ ಕೊಡ್ತೈತೆ.
ಟಬ್ಬು ಟಬ್ ಬಿದ್ರೆ ನನ್ನ ಕೈಲಿ ಅದ್ರಗಳ ನೀರು ಒರ್ಸಕ್ಕಾಗಲ್ಲ.
ಅಜ್ಜಿ ಅಡುಗೆ ಮಾಡಲಿ, ನೀನಿಲ್ಲ ಹೊರಗೆ ಆಟಾಡು, ಅಲ್ಲಿಗೆ ಹೋಗ್ಬೇಡ. ಹ್ಞೂ ಹೋಗ್ಬೇಡ. ಹ್ಞೂ ಹ್ಞೂ ಗ ಗ ಗ ಗ ಗ ಗ ಗ ಅದು ಯಾಕ ಉಳಿಸ್ತಾನೆ. ಸುಮ್ಮನಿರ್ಬೇಕು, ಗುಡ್ಡ ಮುಟ್ಬೇಡ, ತೆಗಿ. ಅಬ್ಬಾ ಬಾ ಬಾ, ನೀನು ಹಿಡಿಯೋಕ್ಕಾಗಲ್ಲಪ್ಪ. ಬತ್ತಾ ಬತ್ತಾ, ನೀನು ಹಿಡಿಯೋದು ಭಾಳ ಕಷ್ಟನಪ್ಪ. ಗುಂಡು ಆಯ್, ಯಾರಪ್ಪ ಇರೋದು ಮೊಬೈಲಲ್ಲಿ? ಯಾರಿರೋದು ಮೊಬೈಲಲ್ಲಿ? ಯಾರಿರೋದು? ಯಾರಿರೋದು ಮೊಬೈಲಲ್ಲಿ? ನೋಡಲ್ಲಿ, ನೋಡು, ಅಲ್ಲಿ ನೋಡು, ಮೊಬೈಲ್ ನೋಡು, ಯಾರಿರೋದಲ್ಲಿ?
ಓಯ್ ಓಯ್ I I I ಕೊಡಲ್ಲ. ಓ, ಮೊಬೈಲ್ ಕೊಡಲ್ಲ. ನನಗೇನು ಕಿತ್ತಾಕ್ಬಿಡಬ್ಬಾ. ಹೊಸ ಬಟ್ಟೆ ಅದು ಕಿತ್ತಾಕ್ಬಾರ್ದಪ್ಪ, ನಿಂದೆ ಹೊಸ ಬಟ್ಟೆ. ಕಿತ್ತಾಕಿರಿ ಯಾರು ಎತ್ತಿಕ್ತಾರೆ ಹೇಳು? ಹ್ಞೂ ಎಸಿ ಕೆಳಗೆ ಏನು ಸಿಕ್ಕಿದ್ರು ಎಲ್ಲ ಕಿತ್ ಕಿತ್ ಎಸಿಯ. ಅದು ಮುರ್ದಾಕಿದ್ರೆ ಪುಸಜ್ಜಿ ಏನಿಲ್ಲ, ನನಗೆ ಹೊಡಿತೈತೆ ಅಷ್ಟೇ. ನೀನು ನಿನ್ನ ಮಗ ಎಲ್ಲ ಕಿತ್ತಾಕ್ರಿ ಮನೆಯೆಲ್ಲ ಅಂತ ಬೈತೈತಿ. ಹ್ಞೂ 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 ಎಲ್ಲ ಕಿತ್ತಾಕು ಮನೆಯೆಲ್ಲ.